ಪಿ ವಿಶ್ವನಾಥ ಶೆಟ್ಟರು ಶಾಲೆ ಪ್ರಾರಂಭವಾಗುವ ದಿನ ಈ ಪುಸ್ತಕ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅವರು ಇಪ್ಪತ್ತೈದು ವರ್ಷದಿಂದ ಇದನ್ನು ಹಮ್ಮಿಕೊಂಡಿದ್ದಾರೆ. ನನಗೆ ಎನಿಸುವುದು ಒಂದು ಹತ್ತು ಇಪ್ಪತ್ತು ವರ್ಷ ಆಗಿರ್ಬೋದು. ಹಾಗೆ ಟೀಚರ್ ಅವರು ಹೇಳ್ತಾರೆ ಇಪ್ಪತ್ತೇಳು ವರ್ಷದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯಾಕಂದರೆ ಒಂದು ಕೆಲಸವನ್ನು ಪ್ರಾರಂಭಿಸುವುದು ಸುಲಭ ಸುಲಭ, ಅದನ್ನು ಮುಂದುವರಿಸಿಕೊಂಡು ಹೋಗುವುದು ಕಷ್ಟ. ಯಾಕಂದರೆ ಹಣದ ವ್ಯವಸ್ಥೆ ಇದ್ದರೂ ಇದನ್ನು ಅಚ್ಚುಕಟ್ಟಾಗಿ ಅದನ್ನು ಒಪ್ಪಿಸುವಂತೆ ವ್ಯವಸ್ಥೆ ಮಾಡುವುದು ತುಂಬ ಕಷ್ಟ. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕರ್ನಿರೆ ವಿಶ್ವನಾಥ ಶೆಟ್ಟಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೆ ಶಾಲಾ ಅಭಿಮಾನಿಗಳು, ಹಳೆ ವಿದ್ಯಾರ್ಥಿಗಳು, ಹಲವಾರು ಮಂದಿ ದಾನಿಗಳು ಶಾಲೆಗೆ ಬೇಕಾದಷ್ಟು ಕೊಡುಗೆ ಕೊಡ್ತಾರೆ. ಆ ಕೊಡುಗೆಯನ್ನು ಕೊಟ್ಟದನ್ನು ಸಮರ್ಪಕವಾಗಿ ಬಳಸಿಕೊಂಡು ಶಾಲೆಯನ್ನು ಅಭಿವೃದ್ಧಿ ಪಥದಲ್ಲಿ ನಡೆಸುವ ಜವಾಬ್ದಾರಿ ಅಧ್ಯಕ್ಷರು.
ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲಘಟ್ಟವನ್ನು ಎಣಿಸಿದಾಗ ನಮಗೆ ಆ ಒಂದು ಪಾಠ್ಯಪುಸ್ತಕದ ಖಂಡಿತವಾಗಿ ನಮಗೆ ಅಗತ್ಯವಿತ್ತು. ಶಾಲೆಗೆ ಬರುವಂಥ ವಿದ್ಯಾರ್ಥಿಗಳಿಗೆ ತುಂಬಾ ಕಷ್ಟವಿತ್ತು. ಇನ್ನೂ ಏನಾಗ್ಬೋದು ಅದು ಬೇರೆ ವಿಷಯ. ಆದರೆ ಆ ಸಂದರ್ಭದಲ್ಲಿ ನಮ್ಮ ವಿಶ್ವನಾಥ ಶೆಟ್ಟರು ಇಪ್ಪತ್ತೈದು ವರ್ಷ ಇಪ್ಪತ್ತೇಳು ವರ್ಷಗಳಿಂದ ಈ ಒಂದು ಪಾಠ್ಯಪುಸ್ತಕವನ್ನು ವಿತರಿಸಿ ಬಂದಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲಾಗಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ಎಲ್ಲ ಕಡೆ ಕನ್ನಡ ಸರ್ಕಾರಿ ಮಾಧ್ಯಮ ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ಚುವಂತಹ ಸಂದರ್ಭದಲ್ಲಿ ಈ ಒಂದು ಊರಿನ ಹಿರಿಯರ ಸಹಕಾರ, ವಿದ್ಯಾರ್ಥಿಗಳ ಪೋಷಕರು ಹಾಗೂ ಹೆಚ್ಚಾಗಿ ಹೇಳಬೇಕಾದ್ರೆ ಅಧ್ಯಾಪಕ ವೃಂದದವರ ಕಠಿಣ ಶ್ರಮದಿಂದ ಈ ಶಾಲೆ ಇಂದು ಈ ಒಂದು ಸ್ಥಿತಿ ಉನ್ನತ ಮಟ್ಟದಲ್ಲಿದೆ. ಇದನ್ನು ಹೇಳಲು ನಾನು ತುಂಬಾ ಇಷ್ಟಪಡುತ್ತೇನೆ. ಅದೇ ರೀತಿ ನಿನ್ನೆ ಈ ಒಂದು ಪುಸ್ತಕದ ಸಮಾರಂಭದಲ್ಲಿ ಭಾಗವಹಿಸುವ ಅವಕಾಶವನ್ನು ನೀಡಿದಂತ ತಮಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತಾ.
ಓಕೆ.
ನಮ್ಮ ಶಾಲೆ ತುಂಬಾ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಈ ಶಾಲೆಯಲ್ಲಿ ಕಲಿತ ಎಕ್ಸ್ಪರ್ಟೈಸ್ ಕಂಪನಿಯ ಸಹೋದರರು ಶೇಖರ್, ಅಸಫ್ ಸಹೋದರರೆಲ್ಲ ಸೈಯದ್ ಸೈಯದ್ ಸಾಹೇಬರ ಮಕ್ಕಳು ಇದೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಅಶ್ರಫ್ನವರು ಈ ಒಂದು ಶಾಲೆಯನ್ನ ಇಲ್ಲಿ ಕಲಿತವರು. ಖಂಡಿತ ಯಾವುದೇ ಒಂದು ಬಿಗಿನರ್ಗೆ ಖಂಡಿತ ಬೇಡ, ಸಣ್ಣ ಶಾಲೆಯಲ್ಲಿ ಕಲಿತು ದೊಡ್ಡ ಶಾಲೆಯಲ್ಲಿ ಕಲಿತು ಅಂತ. ಇಲ್ಲಿ ಕಲಿತವರೆಲ್ಲ ದೊಡ್ಡ ದೊಡ್ಡ ಜನ ಆಗಿದ್ದಾರೆ ಬಾಂಬೆಯಲ್ಲೆಲ್ಲ. ಈ ಶಾಲೆಯಲ್ಲಿ ದೊಡ್ಡ ದೊಡ್ಡ ಡಾಕ್ಟರ್ಸ್ ಎಲ್ಲ ಇದ್ದಾರೆ. ಇಲ್ಲಿ ಕಲಿತವರು ದೊಡ್ಡ ದೊಡ್ಡ ಇಂಜಿನಿಯರ್ಸ್ ಆಗಿದ್ದಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಇವರು ದೊಡ್ಡ ಅವರು ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆದ್ರೂ ಇವತ್ತು ಈ ಶಾಲೆಗೆ ತುಂಬ ದೊಡ್ಡ ಒಂದು ಸಹಕಾರವನ್ನು ಮಾಡಿದ್ದಾರೆ. ಖಂಡಿತ ಅವರನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಳ್ಬೇಕು. ಅಶ್ರಫ್ ಸಹೋದರರೆಲ್ಲ ಒಟ್ಟಾಗಿ ಈಗ ಶಾಲೆ ಮುಚ್ಚುವಂತಹ ಪರಿಸ್ಥಿತಿಯಲ್ಲಿ ಇಂಗ್ಲಿಷ್ ಮೀಡಿಯಂ ತಮ್ಮ ಎಲ್ಲ ಖರ್ಚು ವೆಚ್ಚವನ್ನು ಭರಿಸಿ ನಡೆಸ್ತಾ ಇದ್ದಾರೆ ಒಳ್ಳೆ ರೀತಿಯಲ್ಲಿ. ಸುಮಾರು ನಲವತ್ತೈದು ಮಕ್ಕಳು ಈ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿತಾ ಇದ್ದಾರೆ. ಅವರು ಇದೇ ಶಾಲೆಯಲ್ಲಿ ಕಲಿತು ಮುಂದೆ ಇಂಟರ್ನ್ಯಾಷನಲ್ ಫಿಗರ್ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಹೆಸರಿದೆ ಬಿಸ್ನೆಸ್ ನಲ್ಲಿ. ಆದ್ರೂ ಅವರು ನಮ್ಮ ಊರಿನ ಯಾವುದೇ ಇಷ್ಟು ಇಷ್ಟು ದೊಡ್ಡ ಫಂಕ್ಷನ್ ಮಾಡಿದ್ರು. ದೊಡ್ಡದಾಗಿ ದೊಡ್ಡ ದೊಡ್ಡ ಸಿಟಿಯಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಆದ್ರೆ ಅವರು ಖಂಡಿತ ಊರನ್ನು ಬಿಡಲಿಲ್ಲ. ಮೊನ್ನೆ ಕೂಡ ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮ ಇಡೀ ಊರವರನ್ನ ಕರೆದೆಲ್ಲ ಮಾಡಿದ್ದಾರೆ. ಈ ಶಾಲೆಯನ್ನು ಒಳ್ಳೆ ರೀತಿಯಲ್ಲಿ ಊರನ್ನ ಒಳ್ಳೆ ರೀತಿಯಲ್ಲಿ ನೋಡಿಕೊಳ್ತಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಅವರಿಂದ ಒಂದು ನಿಮಗೆಲ್ಲ ಒಳ್ಳೆ ಟಿಪ್ಸ್ ಎಲ್ಲ ಕೊಡ್ತಾರೆ ಅವರು, ಹೇಗೆ ದೊಡ್ಡ ಜನ ಆಗುವುದು ಅಂತ. ಅಶ್ರಫ್, ಒಂದು ನಿಮಿಷ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸುವಂತ ದೊಡ್ಡ ಭಾಗ್ಯ ನನ್ನ ಪಾಲಿಗೆ ಲಭಿಸಿದೆ ಅಂತ. ಈ ಸಲ ಇಪ್ಪತ್ತ ಎಂಟನೇ ವರ್ಷ. ಕೊರೋನಾ ಟೈಮಲ್ಲಿ ಒಂದೆರಡು ವರ್ಷ ಕಾರ್ಯಕ್ರಮ ಒಂದು ವರ್ಷ ಮಾಡಲಿಕ್ಕಾಗಲಿಲ್ಲ. ಜೀವನದಲ್ಲಿ ಕಷ್ಟ ಸುಖಗಳು ಬರ್ತಾ ಇರ್ತವೆ. ಈ ಸಲ ನಮ್ಮ ಅಮ್ಮ ತೀರಿ ಹೋದ್ರು. ಆದರೂ ಶಾಲೆ ಶುರುವಾಗಿದೆ ಅದೇ ಸಮಯದಲ್ಲಿ. ಮತ್ತೆ ನಾನು ನನ್ನ ಮಗಳಿಗೆ ಫೋನ್ ಮಾಡಿ ಹೇಳಿದೆ, ಪುಸ್ತಕ ನೀನು ಶಾಲೆಗೆ ಮುಟ್ಟಿಸು, ಮಕ್ಕಳಿಗೆಲ್ಲ ಬರೀಲಿಕ್ಕೆಲ್ಲ ಓದ್ಲಿಕ್ಕೆ ಉಂಟಲ್ಲ ಅಂತ. ಅವಳು ತಂದು ಕೊಟ್ಲು. ಇವತ್ತು ನಾವು ಸಾಂಕೇತಿಕವಾಗಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತೈದು ವರ್ಷ ಮುಗಿಯುವಾಗ ಒಮ್ಮೆ ಅನಿಸ್ತು, ಬೇರೆ ಯಾರಾದರೂ ಕೊಡ್ತಾರ, ಬೇರೆಯವರಿಗೆ ಅವಕಾಶ ಸಿಗಲಿ ಅಂತ ಹೇಳಿದೆ. ಆವಾಗ ನನ್ನ ಅಮ್ಮ ಹೇಳಿದ್ರು, ಇಲ್ಲ, ಅದನ್ನು ಕೊಡಲೇಬೇಕು ನೀನು ಅಂತ. ಈಗ ಇಪ್ಪತ್ತೈದು ವರ್ಷದ ಮೊದಲು ಈ ಪುಸ್ತಕ ತೆಗೆದವರು ಇನ್ನು ಇವತ್ತು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಒಳ್ಳೆ ಒಂದು ಜಾಗದಲ್ಲಿ ಎಲ್ಲ ಇರ್ಬೋದು.
ನಾವು ಇವತ್ತು ಮಾಡುವ ಕೆಲಸ ಅದು ಒಂದು ಗುರಿ ಮುಟ್ಬೇಕು. ನೀವು ಸ್ವಲ್ಪ ಕಷ್ಟಪಟ್ಟು ಓದ್ಬೇಕು. ಈಗ ನೀವು ನೋಡ್ತೀರಿ, ಈಗ ಬಿಸ್ನೆಸ್ ಮಾಡೋದಕ್ಕಿಂತ ಕೆಲಸನೇ ಜಾಸ್ತಿ ಎಲ್ಲ ಪ್ರಿಫರ್ ಮಾಡ್ತಾರೆ. ಯಾಕಂದ್ರೆ ಈಗ ಒಳ್ಳೆ ಸಂಬಳ, ಲಕ್ಷಗಟ್ಟಲೆ ಸಂಬಳ ಉಂಟು. ನಮ್ಮ ಇಲ್ಲಿ ಕಲಿತವರೇ ಇದ್ದಾರೆ, ಎಂಟು ಲಕ್ಷ ತಿಂಗಳಿಗೆ, ಹತ್ತು ಲಕ್ಷ ಸಂಬಳ ಇರುವವರು ಇದ್ದಾರೆ. ಡಿಸ್ಟ್ರಿಕ್ಟ್ ಪ್ರಭಾಕರ್ ಶೆಟ್ಟಿ ಅವರಿಗೆಲ್ಲ ಎಂಟು ಹತ್ತು ಲಕ್ಷ ಸಂಬಳ ಉಂಟು ತಿಂಗಳಿಗೆ. ಈ ಶಾಲೆಯಲ್ಲಿ ಕಲಿತವರು ಈಗ ನೋಡಿ, ಎಲ್ಲ ಹೇಳಿದ್ರೆ, ಮಾತಾಡಿದ್ರು, ಹೆಚ್ಚಿಗೆ ಮಾತಾಡಲಿಕ್ಕಿಲ್ಲ. ಹರಿಶ್ಚಂದ್ರ ಶೆಟ್ಟಿ ಅವರೆಲ್ಲ ನಿಮಗೆ ಸವಿಯವಾಗಿ ಹೇಳಿದ್ರು.
ಕರ್ನಿರೆ ಶಾಲೆ ಅಂತ ಹೇಳಿದ್ರೆ ನಾವು ಎಲ್ಲರೂ ಕಲಿತಂತ ಒಂದು ಶಾಲೆ. ನಮ್ದು ಶ್ರೀ ಶಾರದಾ ಎಲಿಮೆಂಟರಿ ಸ್ಕೂಲ್ ಅಂತ. ಆ ಸ್ಕೂಲಲ್ಲಿ ನಾವು ಎಲ್ಲರೂ ನಮ್ಮ ಮನೆಯ ಹನ್ನೊಂದು ಮಕ್ಕಳು ಕೂಡ ಇಲ್ಲೇ ಕಲಿತದ್ದು. ಮನೆಯ ಹನ್ನೊಂದು. ನಾನು ಹೇಗೆ ಅಂತ ಹೇಳಿದ್ರೆ, ನಂದು ಒಂದನೇ ಕ್ಲಾಸ್ಗೆ ಸೇರಿಸುವಾಗ ತಂದೆ ಬಂದು ಎಲ್ಲರಿಗೂ ಲಡ್ಡು ಕೊಡ್ತಾ ಇದ್ರು. ನಮ್ಗೆ ಈಗ ಕೂಡ ನೆನಪು ನೆನಪುಂಟು ಶಾಲೆಗೆ ಅಡ್ಮಿಷನ್ ಮಾಡುವಾಗ. ಅಷ್ಟೊಂದು ಆ ತಂದೆಗೆ ಒಂದು ಪ್ರೀತಿ ಈ ಎಜುಕೇಶನ್ ಬಗ್ಗೆ. ಸೊ ನಾನು ಮಕ್ಕಳಿಗೆಲ್ಲ, ತಂದೆ ತಾಯಿಗೆ ನಾನು ಮೆಸೇಜ್ ಏನು ಕೊಡ್ತೇನೆ ಅಂತ ಹೇಳಿದ್ರೆ, ನಮ್ಮ ತನ್ ನನ್ನ ನಾನು ಮೊದಲು ಕೂಡ ನಿಮಗೆ ಹೇಳಿದ್ದೇನೆ, ನನ್ನ ತಂದೆ ತಾಯಿ ನಮ್ಗೆ ಅಸೆಟ್ ಅಂತ ಅಸೆಟ್ ಅಂತ ಹೇಳಿದ್ರೆ ಈ ಆಸ್ತಿ ಅಂತ ಹೇಳ್ತಾರಲ್ಲ, ಸಂಪತ್ತು. ಸಂಪತ್ತು ಏನ್ ಮಾಡಿದೆ ಅಂತ ಹೇಳಿದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಅದೇ ನಮ್ಮ ಸಂಪತ್ತು. ನಮ್ಗೆ ಜಾಗ, ಪ್ರಾಪರ್ಟಿ ಅಂತದ್ದು ಏನು ಮಾಡಿಕೊಡ್ಲಿಲ್ಲ ಅವರು. ಮನೆ ಇತ್ತು ಮೊದಲು, ನಾವು ಕೂಡ ಒಂದು ಮೀಡಿಯಂ ಕ್ಲಾಸ್ ಅಂತ ಹೇಳ್ಬೋದು. ಆ ಇದರಲ್ಲಿ ನಮ್ಗೆ ಎಜುಕೇಶನ್ ಕೊಟ್ಟರು. ಅವರಿಗೆ ಒಂದು ವಿಷನ್ ಇತ್ತು, ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕು. ನಾರ್ಮಲ್ ಆಗಿ ಈಗ ನೋಡಿ, ಈಗ ಕೂಡ ಹಳ್ಳಿಯಲ್ಲಿದ್ದಾರೆ, ಸೆವೆಂತ್ ಪಾಸ್ ಆಗ್ತಾರೆ, ಸ್ಕೂಲ್ ಬಿಡ್ತಾರೆ, ಟೆಂತ್ ಪಾಸ್ ಫೇಲ್ ಆಗ್ತಾರೆ, ಸ್ಕೂಲ್ ಬಿಡ್ತಾರೆ. ಅವರಿಗೆ ಗೊತ್ತಿರಲ್ಲ. ಅದು ಮಕ್ಕಳ ತಪ್ಪಲ್ಲ, ತಂದೆ ತಾಯಿಯವರ ತಪ್ಪು. ತಂದೆ ತಾಯಿಯವರು ಅವರಿಗೆ ಡ್ರೆಸ್ಸಿಗೆ ಬೇಕಾದ್ರೆ ಖರ್ಚು ಮಾಡ್ತಾರೆ, ಅವರ ಮದುವೆಗೆ ಖರ್ಚು ಮಾಡ್ತಾರೆ, ಬೇರೆ ಮದುವೆಗೆ ಹೋಗ್ಲಿಕ್ಕೆ ಖರ್ಚು ಮಾಡ್ತಾರೆ, ಬಂಗಾರ ತಗೊಳ್ಳಿಕ್ಕೆ ಖರ್ಚು ಮಾಡ್ತಾರೆ ಮಾಡ್ತಾರೆ. ಅದು ಬೇಡ ನಿಮಗೆ. ಈ ಬಂಗಾರ, ಡ್ರೆಸ್ ಅದೆಲ್ಲ ನಿಮಗೆ ಅದು ಟೆಂಪರರಿ ಅಂತ ಹೇಳ್ಬೋದು. ನೀವು ಮಕ್ಕಳಿಗೆ ಎಜುಕೇಶನ್ ಕೊಟ್ರ ಅದಕ್ಕಿಂತ ದೊಡ್ಡ ಆಸ್ತಿ ಇಲ್ಲ. ನೀವು ಮನೆ ಮಾಡಬೇಡಿ. ಮನೆ ನಮ್ಗೆ ನೋಡಿ, ನಮ್ಗೆ ಇನ್ನು ನೂರು ಮನೆ ಕಟ್ಬೋದು. ಯಾಕೆ? ನಮ್ಗೆ ಮ್, ತಂದೆ ನಮ್ಗೆ ಆ ತರ ಒಂದು ನಮ್ಗೆ ಎಜುಕೇಶನ್ ಕೊಟ್ಟು ಎಲ್ಲರೂ ಈಗ ಈ ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಎಜುಕೇಶನ್ ಇಲ್ಲದ ಜನ ಇಲ್ಲ ವರ್ಲ್ಡ್ ಅಲ್ಲಿ. ಆದ್ರೆ ದುರಾ ಅಂದ್ರೆ ನನ್ನ ಒಂದು ದುರದೃಷ್ಟ ಅಂತ ಹೇಳ್ಬೋದು ಅಂತ ಹೇಳಿದ್ರೆ, ನಮ್ಮ ಈ ಗ್ರಾಮದಲ್ಲಿ ಇನ್ನೂ ಕೂಡ ಆ ಎಜುಕೇಶನ್ ಅವೇರ್ನೆಸ್ ಬರಲಿಲ್ಲ. ಅದು ಮಕ್ಕಳಿಗೆಲ್ಲ ಬರ್ಬೇಕಾದದ್ದು, ತಂದೆ ತಾಯಿಗೆ ಬರಬೇಕಾದದ್ದು. ಹೇಗೆ ಅಂತ ಹೇಳಿದ್ರೆ, ನನಗೆ ಸಿಇಟಿ ಎಕ್ಸಾಮ್ ಇತ್ತು. ತಂದೆ ಎರಡು ಸಲ ಬೆಂಗಳೂರಿಗೆ ಹೋಗಿದ್ದಾರೆ ಸಿಇಟಿ ಎಕ್ಸಾಮ್ಗೆ ರಿಸಲ್ಟ್ಗೆ. ಎರಡು ಸಲ. ನನಗೆ ಜ್ವರ ಇತ್ತು, ಅವರು ಒಂದ್ಸಲ ಹೋದ್ರು. ಅಂದ್ರೆ ಅಷ್ಟು ಡೆಡಿಕೇಶನ್ ಅವರಿಗೆ ಗೊತ್ತಿತ್ತು. ಯಾಕಂತ ಹೇಳಿದ್ರೆ ಎಜುಕೇಶನ್ ಕೊಟ್ಟರೆ ಏನಾಗುತ್ತೆ.
ಒಂದು ಕಳಕಳಿಯಿಂದ ಹೇಳಿಕೊಳ್ಳುವುದು ಅಂತ ಹೇಳಿದ್ರೆ, ಮಕ್ಕಳಿಗೆ ಅಟ್ ಲೀಸ್ಟ್ ಅಟ್ ಲೀಸ್ಟ್ ನೀವು ಒಂದು diploma S S L C pass ಮಾಡಿಸಿ, ಪಿ ಯು ಸಿ ಪಾಸ್ ಮಾಡಿಸಿ, ಡಿಪ್ಲೊಮೊ ಮಾಡಿಸಿ, ಇಲ್ಲದಿದ್ರೆ ಬಿ ಕಾಮ್ ಮಾಡಿಸಿ. ಇಂಜಿನಿಯರ್ ಮಾಡ ಮಾಡುದು ಬೇಡ, ಕಷ್ಟ ಆಗುತ್ತಾ ಬೇಡ. ನೀವು ಬಿ ಕಾಮ್ ಮಾಡಿಸಿ. ಬಿ ಕಾಮ್ ಮಾಡಿದ್ರೆ ಅವನಿಗೆ ಗೊತ್ತಾಗುತ್ತೆ, ನಾನು ನನ್ನ ಜೀವನದಲ್ಲಿ ಹೇಗಿರ್ಬೇಕು, ಜನರನ್ನು ಹೇಗೆ ನಿಭಾಯಿಸಬೇಕು, ಈ ಫೈನಾನ್ಸ್ ಅನ್ನು ಹೇಗೆ ಮಾಡಬೇಕು. ಇದು ಅವರ ಸ್ವಂತ ಜೀವನದಲ್ಲಿ ಅವರಿಗೆ ಉಪಕಾರವಾಗಿದೆ. ಇದು ಮಕ್ಕಳಿಗೆ ಹೇಳುವಂತ ಇದು ಅಡ್ವೈಸ್ ಅಲ್ಲ, ಇದು ತಂದೆ ತಾಯಿಗೆ. ನೀವು ಮನೆ ನಿಮಗೆ ಏನು ಅಂತಸ್ತು ಎಲ್ಲ ಸೈಡ್ ಇಟ್ಕೊಳ್ಳಿ. ಮಕ್ಕಳಿಗೆ ಎಜುಕೇಶನ್ ಕೊಡ್ತೀರಾ, ಅದೇ ನಿಮ್ಮ ಅಂತಸ್ತು.